ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋದಲ್ಲಿ ಮೂರು ಸಕ್ಕತ್ತಾಗಿರೋ ಸೀರೆ ತಂದಿದ್ದೀನಿ. ಬ್ರೊಕೇಡ್ ಸ್ಯಾರೀಸ್ ಎಲ್ಲಾನು ಕಾಂಚೀಪುರಂ ಸಿಲ್ಕ್ ಆಗಿರುತ್ತೆ. ಸೂಪರ್ ವೀವಿಂಗ್ಸ್ ಕೂಡ ಇದೆ. ಸೊ ಯಾರಾದರೂ ಬ್ರೈಡ್ಸ್ ಬಜೆಟ್ ರೇಂಜಲ್ಲಿ ಸ್ಯಾರಿ ಬೇಕು ಅಂತ ಏನಾದರೂ ನೋಡ್ತಿದ್ರೆ this is the one. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದೊಂದು ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ. First one gold colour sari ಇದು. ಅದಕ್ಕೆ ರೆಡ್ ಕಲರ್ ಬಾರ್ಡರ್ ಇದೆ, ಚಿಕ್ಕ ಬಾರ್ಡರ್ ಇದೆ ಎರಡು ಕಡೆಗೂ. ಸ್ಯಾರಿ ಪೂರ್ತಿ ಈ ಥರ ವೀವಿಂಗ್ಸ್ ಇದೆ. ತುಂಬ ಚೆನ್ನಾಗಿದೆ ಸ್ಯಾರಿ, ಸಖತ್ ರಿಚ್ ಅಂಡ್ ಎಲಿಗೆಂಟ್ ಆಗಿ ಕಾಣಿಸುತ್ತೆ. ಸೊ ಇದೊಂಥರ ಚಿಕ್ಕು ಗೋಲ್ಡ್ ಕಲರ್ ಇದು. ಅದಕ್ಕೆ ರಿಚ್ ಪಲ್ಲು ಇದೆ ರೆಡ್ ಅಲ್ಲಿ. ಇದು ಸೆರಗು ಅಂಡ್ ಇದು ಬ್ಲೌಸ್. ಬ್ಲೌಸ್ ನೋಡಿ ಏನ್ ಸಕ್ಕತ್ತಾಗಿದೆ. ಏನ್ ವರ್ಕ್ ಮಾಡಿಸ್ಕೋಬೇಡಿ, ಸಿಂಪಲ್ ಆಗಿ ಹೊಲ್ಸ್ಕೊಳ್ಳಿ, ಸಖತ್ತಾಗಿ ಕಾಣಿಸುತ್ತೆ. ಅಂಡ್ ಸ್ಯಾರಿ ಎಲ್ಲೂ ಸಿಗಾಕೊಳಲ್ಲ, ಇಂಟ್ರಿಕೇಟ್ ವೀವಿಂಗ್ಸ್ ಆಗಿದೆ. ಸೊ ಸೇಮ್ ಡಿಸೈನ್ ಅಲ್ಲಿ ನೆಕ್ಸ್ಟ್ ಕಲರ್. ಸೊ ಇದೊಂಥರ ಲೈಟ್ ಗ್ರೀನಿಶ್ ಬ್ಲೂ ಕಲರ್ ತರ ಇದೆ. ಅದಕ್ಕೆ ನೆವಿ ಬ್ಲೂ ಕಲರ್ದು ಬಾರ್ಡರ್ ಈ ರೀತಿ ಬರುತ್ತೆ. ಓಪನ್ ಮಾಡಿ ನೋಡೋಣ. ಗ್ರೀನಿಶ್ ಬ್ಲೂ ಕಲರ್ದು ಬಾಡಿ ಇದೆ, ಅದಕ್ಕೆ ನೆವಿ ಬ್ಲೂ ಕಲರ್ದು ಬಾರ್ಡರ್ ಅಂಡ್ ಪಲ್ಲು ಬರುತ್ತೆ ಈ ತರ. ಇದೆಲ್ಲ ನಾರ್ಮಲ್, ಯಾವುದು ಡ್ಯಾಮೇಜ್ ಇರಲ್ಲ ಇದರಲ್ಲಿ. ಇದೆಲ್ಲ ಬಜೆಟ್ ರೇಂಜ್ ಅಲ್ಲಿ ಬರೋ ಅಂಥದ್ದು. ಸೊ ಇದು ಪಲ್ಲು, ಬ್ಲೌಸ್. ಸೊ ಈ ಬ್ಲೌಸಸ್ ನೀವು ಬೇರೆ ಯಾವ್ದಕ್ಕೆ ಬೇಕಾದ್ರೂ ಪೇರ್ ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ. ಸೊ ಎಲ್ಲೂ ಸಿಗಾಕೊಳಲ್ಲ ಸಾರಿ, ಈ ರೀತಿ ಇರುತ್ತೆ ಕಾಂಟ್ರಾಸ್ಟ್. ನೆಕ್ಸ್ಟ್ ಒನ್, ಇದು ಸ್ವಲ್ಪ ಡಿಫ್ರೆಂಟ್ ಕೈಂಡ್ ಆಫ್ ಗೋಲ್ಡ್ ಇದೆ. ಆವಾಗಲೇ ನಾನು ತೋರಿಸಿದ್ದು ಚಿಕ್ಕು ಗೋಲ್ಡ್ ಇತ್ತು, ಸ್ವಲ್ಪ ಗೋಲ್ಡನ್ ಶೇಡಲ್ಲೇ ಇದೆ. ಅದಕ್ಕೆ ನೆವಿ ಬ್ಲೂ ಕಲರ್ದು ಬಾರ್ಡರ್ಸ್ ಇದೆ ಎರಡು ಕಡೆಗೂ. ಸ್ಯಾರಿ ಪೂರ್ತಿ ವೀವಿಂಗ್ಸ್ ಇದೆ. ಈ ಸ್ಯಾರಿಗಳು ಸ್ವಲ್ಪ ಸ್ಟಿಫ್ ಆಗಿರುತ್ತೆ. ನಿಮಗೆ ಸೀರೆ ಕಂಚಿ ಗಟ್ಟಿ ಕಂಚಿ ಹೆಂಗ್ ನಿಲ್ಲತ್ತೋ ಆ ತರ ನಿಲ್ಲೋ ತರ ಸ್ವಲ್ಪ ಸ್ಟಿಫ್ ಬರುತ್ತೆ, ತುಂಬಾ ಸಾಫ್ಟ್ ಇರಲ್ಲ. ಸೊ ಈ ತರ gold and navy blue colour contrast, lovely ಆಗಿದೆ ಕಾಂಟ್ರಾಸ್ಟ್. ನೋಡ್ತಿರೋದು ರಿಚ್ ಪಲ್ಲು, ಇದು ಬ್ಲೌಸ್. ಸೊ ಈ ರೀತಿ ಕಾಂಟ್ರಾಸ್ಟ್ ಇರುತ್ತೆ, ಬ್ಯೂಟಿಫುಲ್ ಕಾಣಿಸುತ್ತೆ. ಸೀರೆ ಬೆಲೆ ಎಂಟು ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿ, ಏಟ್ ತೌಸಂಡ್ ನೈನ್ ಫಿಫ್ಟಿ ಆಗುತ್ತೆ. ಇದೆಲ್ಲ ಸಕ್ಕದಾಗಿ ಕಾಣಿಸೋ ಅಂಥದ್ದು, ನಿಮ್ಮ ಫಂಕ್ಷನ್ಗಳಿಗೆ ಮೆರುಗು ನೀಡುತ್ತೆ ಲೋ ಬಜೆಟ್ ರೇಂಜಲ್ಲಿ. ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸ್ಆ್ಯಪ್ ಮಾಡಿ. Thank you.